ನಮ್ಮ ಮುಲ್ಬಾಗಲ್ ತಾಲೂಕಿನ ವಿಶ್ವಕರ್ಮ ಜಯಂತ್ಯೋತ್ಸವಕ್ಕೆ ಈ ಒಂದು ವೇದಿಕೆಯನ್ನು ಅಲಂಕರಿಸಿದಂತಹ ನಮ್ಮ ಅಧಿಕಾರಿಗಳಿಗೆ ಹಾಗೂ ನಮ್ಮ ವಿಶ್ವಕರ್ಮದ ಹಿರಿಯರಿಗೂ ಕಿರಿಯರಿಗೂ ನಮ್ಮ ಪತ್ರಿಕಾ ಮಿತ್ರರಿಗೂ ಯೂಟ್ಯೂಬ್ ಚಾನಲ್ ಅವ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ, ವಿಶ್ವಕರ್ಮ ಜಯಂತ್ಯೋತ್ಸವದ ಶುಭಾಶಯಗಳನ್ನ ತಿಳಿಸ್ತಾ, ಈ ದಿನ ಪ್ರತಿ ವರ್ಷದಂತೆ ಪ್ರತಿಯೊಂದು ಕುಲ ಬಾಂಧವರಿಗೂ ಒಂದೊಂದು ಆಚರಣೆ ಅನ್ನೋದು ಬರುತ್ತೆ. ಅದೇ ತರಹ ಅವ್ರದೇ ಒಂದು ಆಚರಣೆ ಮುಖಾಂತರ ನಾವು ನೋಡೋದಾದ್ರೆ, ಈ ಒಂದು ಸೆಪ್ಟೆಂಬರ್ 17ನೇ ತಾರೀಕು ನಮ್ಮ ವಿಶ್ವಕರ್ಮ ಜಯಂತ್ಯೋತ್ಸವ ತುಂಬಾ ಅದ್ಧೂರಿಯಾಗಿ ಅರ್ಥಪೂರ್ಣವಾಗಿ ನಾವು ಮಾಡುವಂತ ಆಚರಣೆ ಅಂತೇಳಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಒಂದು ವಿಶ್ವಕರ್ಮ ಸಮುದಾಯಕ್ಕೆ ಸಂಬಂಧಪಟ್ಟಂತೆ ಆಚಾರಿ ಅಂತಂದ್ರೆ, ವಿಶ್ವಕರ್ಮ ಅಂತಂದ್ರೆ ಯಾರು ಅನ್ನೋ ಒಂದು ಮಟ್ಟಕ್ಕೆ ಹೋಗುವಂತ ಸಂದರ್ಭದಲ್ಲಿ ಆ ಒಂದು ನಮ್ಮ ಜಕಣಾಚಾರ್ಯವರಾಗಿರ್ಬೋದು, ಡಂಕಣಾಚಾರ್ಯವರಾಗಿರ್ಬೋದು, ಅವರ ಒಂದು ಸ್ವರೂಪನ ಪಡ್ಕೊಂಡು ಅವರ ಒಂದು ಮುಖಾಂತರ ಈ ಡಂಕಣಾಚಾರಿ, ಜಕಣಾಚಾರಿ ಎಲ್ರನ್ನೂ ನಾವು ಕಟ್ಟುಕತೆಯಲ್ಲಿ ನಾವು ಪ್ರತಿಯೊಂದು ಪಠ್ಯ ಪುಸ್ತಕಗಳಲ್ಲಿ ನಾವು ಓದ್ತಾ ಇದ್ವಿ, ಕೇಳಿಸ್ಕೊಳ್ತಾ ಇದ್ವಿ. ಆದ್ರೆ ಅವರ ಒಂದು ರೂಪದಲ್ಲಿ ನಮ್ಗೆ ಇಡೀ ದೇಶಕ್ಕೇನೆ ಒಂದು ಕೀರ್ತಿ ಕೊಡುವಂತ ಒಂದು ವ್ಯಕ್ತಿ ಬಂದು ನಮ್ಮ ಅಯೋಧ್ಯೆಯಲ್ಲಿ ರಾಮ ಮಂದಿರ ಶಿಲೆಯನ್ನು, ರಾಮಲಲ್ಲ ಶಿಲೆಯನ್ನು ಸ್ಥಾಪಿಸಿ ಅರುಣ್ ಯೋಗಿರಾಜ್ ಅವರು ನಮ್ಮ ವಿಶ್ವಕರ್ಮ ಕುಲ ಬಾಂಧವರಿಗೆ ಒಂದು ಗೌರವ ತಂದುಕೊಡುವಂತ ಕೆಲಸನ ಮಾಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಾವು ಅರುಣ್ ಯೋಗಿರಾಜ್ ಅವರು ಕೂಡ ವಿಶ್ವಕರ್ಮದ ಜಯಂತ್ಯೋತ್ಸವನ ಹೇಳುವಂತ ಒಂದು ಶುಭ ದಿನ. ಈ ದಿನ ನಾವು 17ನೇ ತಾರೀಕು 30 ಪಂಚಾಯತಿಗಳಿಂದ 30 ಪಲ್ಲಕ್ಕಿಗಳ ಮುಖಾಂತರ ಈ ಒಂದು ಜಯಂತಿನ ನಾವು ಮಾಡಬೇಕಾಗಿತ್ತು. ಆದ್ರೆ ಸಮಯಾಭಾವ ಕಡಿಮೆ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ಮಾಡುವಂತ ಒಂದು ದಿನಾಂಕನ ಹಿರಿಯರೆಲ್ಲನೂ ಸೇರಿ ನಿಗದಿಪಡಿಸಿದ್ದಾರೆ. ಅದೇ ಶಾಸಕರು, ನಮ್ಮ MLA ಶಾಸಕರು ಸಮೃದ್ಧಿ ಮಂಜುನಾಥ್ ಅವರು ಅವ್ರದೇ ಆದಂತ ಒಂದು ಟೈಮ್ ಟೇಬಲ್ ಇಲ್ಲದೆ ಇರೋದ್ರಿಂದ ಅವರು ಒಂದು 27ನೇ ತಾರೀಕೇನೋ ಕೊಟ್ಟಿದ್ದಾರೆ ಅಂತೇಳಿ ಒಂದು ಕೇಳ್ಪಟ್ಟಿದೀವಿ. ಅದ್ರ ಬಗ್ಗೆ ಅಧ್ಯಕ್ಷರು ಸಂಪೂರ್ಣವಾಗಿ ಡೀಟೇಲ್ ಕೊಡ್ತಾರೆ. ಈ ಸರಿ ನಾವು ಹೋದ ವರ್ಷ ನಾವು ಇದೇ ಒಂದು ರೂಮಲ್ಲಿ ನಾವೇನ್ ವಿಶ್ವಕರ್ಮ ಜಯಂತಿ ಮಾಡಿದ್ವಿ, ಹೋದ ಸರಿಗಿಂತ ಎರಡರಷ್ಟು ಜನಸಂಖ್ಯೆ ಇವತ್ತು ಅತಿ ಹೆಚ್ಚಿಗೆ ಸೇರಿದೀವಿ ನಾವು. ಅಂದ್ರೆ ನಮ್ಮಲ್ಲಿ ದಿನೇ ದಿನೇ ಬರ್ತಾ ಬರ್ತಾ ಒಗ್ಗಟ್ಟು ಅನ್ನೋದು ಅತಿ ಹೆಚ್ಚಿಗೆ ಆಗುವಂತ ಸಂದರ್ಭ ಕಾಣ್ತಿದೆ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಬರುವಂತ ದಿನದಲ್ಲಿ ನಾವು ವಿಶ್ವಕರ್ಮ ಜಯಂತಿನ ಒಂದೇ ಅಲ್ಲ ನಾವು ಆಚರಣೆ ಮಾಡುವಂತದ್ದು, ನಮ್ಮಲ್ಲಿರುವಂತಹ ಒಂದು ತೊಂದರೆ ಕುಂದು ಕೊರತೆಗಳೇನಿದೆ ವಿಶ್ವಕರ್ಮ ಸಮುದಾಯದವರಿಗೆ ಸಂಬಂಧಪಟ್ಟಂತೆ ಏನು ಕುಂದು ಕೊರತೆಗಳಿದೆ ಅದ್ರ ಬಗ್ಗೆ ಎಲ್ಲಾನು ಕೂಲಂಕುಷವಾಗಿ ಕುತ್ಕೊಂಡು ತುಂಬಾ ಸಮಾಧಾನವಾಗಿ ನಾವು ಮಾತಾಡ್ಕೊಂಡ್ರೆ ಇದೆಲ್ಲ ಪರಿಹಾರ ಆಗುತ್ತೆ. ಇಲ್ಲ ಅಂತಂದ್ರೆ ಬರೋ ವರ್ಷನೂ ಈ ತರ ಬಂದು ನಾವು ಜಯಂತಿ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ ಅಷ್ಟೇನೆ. ಸೊ ಹಾಗಾಗಿ ಈ ಒಂದು ಸಮಾವೇಶ ಆದ ನಂತರ ನಾವೆಲ್ರೂ ನಮ್ಮ ವಿಶ್ವಕರ್ಮ ಸಮುದಾಯ ಭವನದಲ್ಲಿ ಇವತ್ತು ನಾವು ಸೇರ್ಬೋದು. ಇಲ್ಲಿಂದ ಹೋಗ್ತಿದ್ದಂಗೆ ನಾವು ಅಲ್ಲಿ ಹೋಗಿ ಸೇರಿ ಒಂದಷ್ಟು ಚರ್ಚೆ ಮಾಡಿ ಯಾವ ದಿನ ನಾವು ಒಳ್ಳೆ ದಿನ ನಾವು ಒಂದು ವಿಶ್ವಕರ್ಮ ಜಯಂತಿ ಉತ್ಸವಕ್ಕೆ ನಾವು 30 ಪಂಚಾಯತಿಗಳಿಂದ 30 ಪಲ್ಲಕ್ಕಿಗಳನ್ನ ಯಾವ ರೀತಿಯಲ್ಲಿ ನಾವು ತರಿಸುವಂತ ಕಾರ್ಯಕ್ರಮ ನಾವು ಮಾಡ್ಬೇಕು, ಆ ಒಂದು ಪಂಚಾಯತಿಯಲ್ಲಿ ಯಾರಿಗೊಂದು ಜವಾಬ್ದಾರಿ ವಹಿಸ್ಬೇಕು, ಯಾರು ಅಚ್ಚುಕಟ್ಟಾಗಿ ಆ ಒಂದು ಜವಾಬ್ದಾರಿನ ನಿಭಾಯಿಸ್ಕೊ ಬರ್ತಾರೆ. ಪ್ರತಿಯೊಂದು ಮನೆಯಿಂದನೂ ಬರೀ ಗಂಡ್ಮಕ್ಳು ಮಾತ್ರ ಬರುವಂತದ್ದಲ್ಲ, ಪ್ರತಿಯೊಂದು ಮನೆಯಿಂದನೂ ಹೆಣ್ಮಕ್ಳು ಮತ್ತೆ ಚಿಕ್ಕ ಮಕ್ಳು ಪ್ರತಿಯೊಬ್ರು ಬರ್ಬೇಕು. ನಮ್ಮ ವಿಶ್ವಕರ್ಮ ಜಯಂತಿ ಏನು ಅನ್ನೋದು ಪ್ರತಿಯೊಬ್ರು ನೋಡ್ಬೇಕು ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ <clears throat> ನಿಮ್ಮೆಲ್ಲರನ್ನು ಉದ್ದೇಶಿಸಿ ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತಹ ಎಲ್ಲ ಹಿರಿಯರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.